10,000 ಸಂಖ್ಯೆಗಳನ್ನು ಏರೋ ಕಾರ್ಡ್ ಮೂಲಕ ತೋರಿಸಲಿಕ್ಕೆ ನಾವು ಮೂರು ಟೀಮನ್ನು ರೆಡಿ ಮಾಡಿದ್ದೀವಿ. ವೈಟ್ ಕಾರ್ಡ್ನವರು ಒಂದನೇ ಟೀಮು, ಆನಂತರ ರೆಡ್ ಕಾರ್ಡ್ನವರು ಎರಡನೇ ಟೀಮು, ಯೆಲ್ಲೋ ಕಾರ್ಡ್ನವರು ಮೂರನೇ ಟೀಮು. ಯಾರ್ಯಾರು ಬೇಗ ಮಾಡಿ ತೋರಿಸ್ತಿರೋ ಅವರು ಪ್ರತಿ ಹಂತದಲ್ಲಿನೂ ಅವ್ರನ್ನ ವಿಜೇತರನ್ನಾಗಿ ನೀವೇ ತಿಳ್ಕೊಬೇಕು ಅದನ್ನು. ಯಾರು ಬೇಗ ಮಾಡ್ತಾರೋ ಅವ್ರು ಫಸ್ಟು, ಯಾರು ಸೆಕೆಂಡ್ ಮಾಡ್ತಾರೋ ಅವ್ರು ಸೆಕೆಂಡು, ಥರ್ಡ್ ಮಾಡ್ತಾರೋ ಅವರು ಥರ್ಡು. ಅರ್ಥ ಆಯ್ತಲ್ಲ? ಹಾಂ, ಬೇಗ ಬೇಗ ನೀವು ಕಾರ್ಡ್ಗಳನ್ನು ಜೋಡಿಸಿ ನಮಗೊಂದು ತೋರಿಸ್ಬೇಕು. ತೋರಿಸ್ತೀರಲ್ಲ? ಓಕೆ, ಪ್ರಾರಂಭ ಮಾಡೋಣ. Right, okay. ಹಾಂ, 12,300. ಕರೆಕ್ಟಾಗೈತಿ. ಯಾರು ಮಾಡಿದ್ರಿ? ಒಂದನೇ ಟೀಮು 12,300 ಕರೆಕ್ಟಾಗೈತಿ. 12,300. ಓಕೆ, ಮೂರನೇ ಟೀಮು 12 ತಪ್ಪಾಗಿದೆ. ಸರಿಯಾಗಿ ಜೋಡಿಸೋದು, ಜೋಡಿಸೋದು, ಸರಿಯಾಗಿ ಜೋಡಿಸು. ಗುಡ್. ಅವು ಕಾರ್ನರ್ಗೆ ಹಿಡ್ಕೋಬೇಕು. ಅವು ಕಾರ್ನರ್ಗೆ ಹಿಡಿದ್ರೆ ಕರೆಕ್ಟಾಗಿ ಬಂದ್ಬಿಡ್ತಾವೆ. ಹಾಂ, ನೋಡಿ ಈಗ 12,300 ಕರೆಕ್ಟಾಗಿ. ಓಕೆ, ಜೋಡಿಸ್ರಿ, ಇಡ್ರಿ, ಅಲ್ಲಿ ಇಡ್ರಿ. ಗುಡ್, ಜೋಡಿಸ್ಕೊಟ್ರಿ. 10,101. ಓಕೆ, ಮೊದಲು ಫಸ್ಟ್ ಯಾರು ಜೋಡಿಸ್ತೀರಿ ಅವ್ರು ಬಂದು ತೋರಿಸ್ಬೇಕು. ಗುಡ್, ಕರೆಕ್ಟ್ ಐತಿ ಒಂದು. ಓಕೆ, 10,101. ಗುಡ್. ಮೂರನೇ ಗುಂಪು, ಎರಡನೇ ಗುಂಪು ಇನ್ನೂ ಬಂದಿಲ್ಲ. ಹಾಂ, ಒಂದು ಸ್ವಲ್ಪ ಈ ಕಡೆ. ಹಾಂ, 10,101. Good, very good. ಮೂರು ಗುಂಪಿನವ್ರು ಮಾಡಿದ್ರೆ ಎಲ್ಲರೂ ಅವ್ರಿಗೆ ಚಪ್ಪಾಳೆ ತಟ್ರಿ. ಗುಡ್. ಹಾಂ, ಇಡ್ರಿ, ಅದು ನಿಮ್ಮ ಜಾಗದಲ್ಲಿ ಇಡ್ರಿ. ಓಕೆ, ಎರಡನೇ ಸಂಖ್ಯೆ ಹೇಳಿ. ಹೇಳ ಬೇಡ, ಮಾಡ್ತೀರಲ್ಲ? ಓಕೆ, 11,345. 11,345. ಬೇಗ ಬೇಗ ಎತ್ತಿ ಕೊಟ್ಟರೆ ನೀವು ಫಸ್ಟ್ ಯಾರು ಸೆಕೆಂಡ್ ಯಾರು ಅನ್ನೋದು ಗೊತ್ತಾಗತ್ತೆ. ಹಾಂ, ಮೂರನೇ ಗುಂಪಿನವ್ರು ಫಸ್ಟ್ ಅಂದ್ರು ನೋಡಲಿ. ಹಾಂ, ಓಕೆ, 11,345. ಸರಿಯಾಗಿ ಜೋಡಿಸೋದು, ಹಿಂದೆ ಮುಂದಾಗಿದೆ. ಹಾಂ, ಗುಡ್, ವೆರಿ ಗುಡ್, ಕರೆಕ್ಟಾಗಿದೆ. ಗುಡ್. ಹಾಂ ಹಾಂ, 11,345 ಕರೆಕ್ಟಾಗಿದೆ. ಓಕೆ, ಹಾಂ, 11,345. Good, very good. ಚಪ್ಪಾಳೆ ತಟ್ರಿ. ಮೂರು ಗುಂಪಿನವ್ರು ಕರೆಕ್ಟಾಗಿ ಮಾಡಿದ್ರೆ ಚಪ್ಪಾಳೆ ತಟ್ರಿ. ಹಾಂ, ಓಕೆ. ಹಾಂ, ಇಡ್ರಿ, ಮೊದಲು ಜಾಗದಲ್ಲಿ ಇಡ್ರಿ. 37,475. 37,475. ಯಾವ ಟೀಮ್ ಫಸ್ಟ್ ಮಾಡುತ್ತೆ ನೋಡ್ಬೇಕು. ಗುಡ್. ಮೂರನೇ ಗುಂಪು, ಮೂರನೇ ಗುಂಪಿನವರು ಫಸ್ಟ್ ಮಾಡಿದ್ದಾರೆ 37,475. Good, very good. ಹಾಂ, ಒಂದನೇ ಗುಂಪಿನವರು 37,475. Good, very good. ಎರಡನೇ ಗುಂಪಿನವರು 37,475. Good, very good. ಹಾಂ, ಎರಡು ಗೊತ್ತಾಗುತ್ತೆ, ಮಾಡ್ತೀರಿ? ಹಾಂ, ಓಕೆ. 95,001.
ಹಾಂ, ಓಕೆ ಓಕೆ, ಮೂರು ಟೀಮ್ನವ್ರು ಒಮ್ಮೆಲೆ ಮಾಡಿದ್ದೀರಾ. Okay, good. ಹಾಂ, ವೆರಿ ಗುಡ್. ಹ್ಞೂ, ನಿಮ್ಮದು ನೀನು ಈ ಕಡೆ ಬರಮ್ಮ, ಇನ್ನು ಈ ಕಡೆ ಬರಮ್ಮ, ಇನ್ನು ಈ ಕಡೆ ಬಾ, ಈ ಕಡೆ ಬಾ. ಹಾಂ ಹಾಂ, ಓಕೆ, ಗುಡ್. ಮೂರು ಟೀಮ್ ಒಮ್ಮೆಲೆ ಮಾಡಿದ್ದಾರೆ. Good, very good. ಹಾಂ, ಇಡ್ರಿ, ಅದೇ ಜಾಗದಲ್ಲಿ ಇಡ್ರಿ. ಹಾಂ, ಓಕೆ, ರೈಟ್. ಇನ್ನೊಂದು ಸಂಖ್ಯೆ ಹೇಳಿ. ಹ್ಞೂ, 5109. 5109. ಗುಡ್. 5109. ಮೂರನೇ ಟೀಮ್ನವ್ರು ಫಸ್ಟ್ ಮಾಡಿದ್ದಾರೆ. Good, very good. ಹಾಂ ಹಾಂ, ಎರಡನೇ ಟೀಮ್ನವರು ಮಾಡಿದ್ದಾರೆ. 5109. Good, very good. Okay. ಹ್ಞೂ, ಹಾಂ, ಇಟ್ರಿ. ಓಕೆ. ಹಾಂ, ನೆಕ್ಸ್ಟ್ 90001. 90001. 90001. ಓಕೆ, ಮೂರನೇ ಟೀಮ್ನವರು. ಗುಡ್. 90001. ಹಾಂ, ಕರೆಕ್ಟಾಗಿದೆ. ನೀವು ಬರಮ್ಮ ಸ್ವಲ್ಪ ಮುಂದೆ. ಹಾಂ, 90001. Good, very good. 90001. Okay, ಮತ್ತೆ ಅವು ಜಾಗದಲ್ಲಿ ಇಡ್ರಿ, ಅದೇ ಜಾಗದಲ್ಲಿ ಇಡ್ರಿ. ಹ್ಞೂ, ಗುಡ್, ವೆರಿ ಗುಡ್. 11111. 11111. ಮೂರನೇ ಟೀಮ್ನವರು. Good, very good. 11101 ಕರೆಕ್ಟಾಗಿದೆ. ರೈಟ್, ಓಕೆ. ಬೇಗ ಬೇಗ ಬರಬೇಕು ಯಾವ ಟೀಮ್ ಅನ್ನೋದು. ಹಾಂ, ತಪ್ಪಿದು. 10111 ಬರ್ದಿದ್ದಾನೆ. ಹಾಂ, ಒಂದನೇ ಟೀಮ್ನವ್ರು ತಪ್ಪು. ಓಕೆ. ಹಾಂ, 11111 ಇದು ಕರೆಕ್ಟಾಗಿದೆ. ಓಕೆ. 36047. ಬೇಗ ಬೇಗ ಮಾಡಬೇಕು. 47. ಓಕೆ, ಎರಡನೇ ಟೀಮ್ನವ್ರು ಫಸ್ಟು. Good, very good. ಹಾಂ, ಮೂರನೇ ಟೀಮ್ನವ್ರು ರೈಟ್. ಓಕೆ, ಕರೆಕ್ಟಾಗಿದೆ. ಒಂದನೇ ಟೀಮ್ನ ರೈಟ್. ಇಡ್ರಿ, ಅದೇ ಜಾಗದಲ್ಲಿ ಇಡ್ರಿ. ಓಕೆ. ಹ್ಞೂ, ಇನ್ನೊಂದು ಸಂಖ್ಯೆ ಹೇಳಿ. ಹ್ಞೂ, ನೀವು ಆ ಜಾಗದಲ್ಲಿ ಇಡ್ರಿ. ಹಾಂ, ಓಕೆ, ಗುಡ್, ವೆರಿ ಗುಡ್. ಹ್ಞೂ, 55555. 55,555. ಬೇಗ ಯಾರು ಮಾಡ್ತೀರಿ ಅವರು ವಿನ್ ಆಗ್ತೀರಿ. ಗುಡ್. ಮೂರನೇ ಟೀಮ್ನವರು 55,555. ಎರಡನೇ ಟೀಮ್, ಒಂದನೇ ಟೀಮು. Good, very good. ಹಾಂ, ಓಕೆ. ನೀನು ಬಾ. ಹಾಂ, ನೀನು. ಹಾಂ, ಸ್ವಲ್ಪ ಮುಂದೆ. 55,555. Good, very good. Okay, ಮತ್ತೆ ವಾಪಸ್ ಇಡ್ರಿ ಅವನ್ನ.
ಸೊ ಏರೋ ಕಾರ್ಡ್ ಮೂಲಕ ಸಂಖ್ಯೆಗಳ ಬರವಣಿಗೆ ನಮ್ಮ ಮಕ್ಕಳಿಂದ ನಾವು ಮಾಡಿಸ್ತಾ ಇದ್ದೀವಿ. ತುಂಬ ಚೆನ್ನಾಗಿ ವಿದ್ಯಾರ್ಥಿಗಳು ಇದರಲ್ಲಿ ಪಾಲ್ಗೊಂಡು ಆ ಸಂಖ್ಯೆಗಳನ್ನು ನಮಗೆ ತೋರಿಸ್ತಾ ಇದ್ದಾರೆ. Good, very good. Okay, ಇಡಮ್ಮ, ಅಲ್ಲಿ ಇಡಮ್ಮ. ಹಾಂ ಹಾಂ 91,110, 91,110. ಗುಡ್. ಒಂದನೇ ಟೀಮು. ಹಾಂ, ಮೂರನೇ ಟೀಮು, ಎರಡನೇ ಟೀಮು. Very good. Okay, ಚಪ್ಪಾಳೆ ತಟ್ರಿ ಅವರಿಗೆ. ಏಯ್, ಚಪ್ಪಾಳೆ ತಟ್ರಿ. ಹಾಂ, ಗುಡ್. ಇಟ್ರಿ. ಓಕೆ. ಆ ಜಾಗದಲ್ಲಿ ಇಡಬೇಕು. ಹಾಂ ಹಾಂ, ಓಕೆ ಓಕೆ, ರೈಟ್. 60,060, 60,060. Good, very good. ಎರಡನೇ ಟೀಮ್ ಫಸ್ಟು, ಮೂರನೇ ಟೀಮ್ ಸೆಕೆಂಡು. ಓಕೆ, ಒಂದನೇ ಟೀಮೇ ಲಾಸ್ಟಿಗೆ ಬರ್ತಾ ಇದೆ ನಾನು. 60,060. ಗುಡ್. ಇಡ್ರಿ, ಮತ್ತೆ ಅದೇ ಜಾಗದಲ್ಲಿ ಇಡ್ರಿ. ಹಾಂ, ಓಕೆ. 10,001, 10,001, ಒಂದನೇ ಟೀಮು. ಮೂರನೇ ಟೀಮ್ ಫಸ್ಟು. ಓಕೆ. ಹಾಂ, ಎರಡನೇ team. Right, good, very good. ಮೂರು ಟೀಮ್ನವರು ತುಂಬ ಚೆನ್ನಾಗಿ ಈ ಆಟದಲ್ಲಿ ಸ್ಪರ್ಧೆಯನ್ನು ಮಾಡಿದ್ದೀರಾ. ಮೂರು ಟೀಮ್ನವರಿಗೂ ಚಪ್ಪಾಳೆ ಮೂಲಕ ಅಭಿನಂದನೆಗಳು.